ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನಿವತ್ತು ಮೊಸರು ಮೆಣಸಿನ್ಕಾಯಿ ಮಾಡ್ತೀನಿ. ಒಂದು ವರ್ಷದವರೆಗೂ ಬೇಸಿಗೆ ಇರೋದಕ್ಕೆ ನಾನಿವಾಗ ಮಾಡಿ ಇದನ್ನು ಹೇಗೆ ಮಾಡೋದಂತೆ ತೋರಿಸ್ತೀನಿ. ಒಂದು ವರ್ಷದವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಹಬ್ಬ ಹುಣ್ಣಿಮೆ ಹೀಗೆ ಏನಾರು ಫಂಕ್ಷನು ಇದ್ದಾಗೆ ಇವೆಲ್ಲ ಒಂದು ಸ್ವಲ್ಪ ಎಣ್ಣೆಗೆ ಹಾಕಿ ತಿಂದರೆ ತುಂಬ ಮಜವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಒಂದು ಚಾಕುನೋ ಇಲ್ಲ ಒಂದು ಸೂಜಿನೋ ಇಲ್ಲ ಪಿನ್ನನೋ ಏನೋ ತೊಗೊಂಬಿಟ್ಟು ಇದನ್ನು ಪೂರ್ತಿ ಸೀಳಕ್ಕೆ ಹೋಗ್ಬಾರ್ದು, ಇಷ್ಟೇ ಸಿಂಪಲ್ ನೋಡಿ. ಇದೇನು ಕಷ್ಟನೂ ಆಗಲ್ಲ. ಈ ಥರ ನಾವು ಹೀಗೆ ಸೀಳ್ಬಿಟ್ಟು ಇಟ್ಕೋಬೇಕು ನೋಡಿ. ಈ ಥರ ಸೀಳ್ಕೊಂಡು ಇಟ್ಕೊಂಡ್ರೆ ಇದ್ರೊಳಗೆ ನಾವು ಮಸಾಲೆ ತುಂಬೋದು ನಾನು ತೋರಿಸ್ತೀನಿ. ನಾನಿವಾಗ ಇದನ್ನು ಪೂರ್ತಿ ಸೀಳ್ಕೊಂಬರ್ತೀನಿ ನೋಡಿ. ದಪ್ಪ ಸೂಜಿ ಇದ್ರೂ ತೊಗೊಳ್ಳಿ, ಚಿಕ್ಕ ಸೂಜಿ ಇದ್ರೂ ತೊಗೊಳ್ಳಿ, ಇಲ್ಲ ಪಿನ್ನ ತೊಗೊಳ್ಳಿ, ಯಾವ್ದು ತೊಗೊಂಡ್ರು ಇದು ಈ ಥರ ನಾವು ಮಾಡ್ಕೋಬೋದು ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ, ಏನು ಕಷ್ಟ ಆಗಲ್ಲ, ಮೆಣಸಿನ್ಕಾಯಿನೂ ಏನು ಇದು ಆಗಲ್ಲ. ಒಂದು ಸತಿ ಹಿಂಗೆ ಮಾಡಿಬಿಟ್ರೆ ಸೂಪರಾಗಿರುತ್ತೆ ನೋಡಿ. ಮಕ್ಳಿಗೆ ಗಿಕ್ಳಿದ್ರೆ ನೋಡಿಕೊಂಡು ಈ ಥರ ಸೀಳಬೇಕು. ಇದೇ ಥರ ಮಾಡಿ ನಾವು ಫುಲ್ಲು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ನೋಡಿ. ಈ ಥರ ಪೂರ್ತಿ ನಾನು ಇವಾಗ ಸೀಳಿಟ್ಕೋತೀನಿ. ಚಾಕುಯಿಂದನೂ ಬರುತ್ತೆ, ಸ್ಪೂನಿಂದನೂ, ಪಿನ್ನ ಸೀರೆ ಪಿನ್ನ ಇರುತ್ತಲ್ವ, ಅದರಿಂದನೂ ನೀವು ಮಾಡ್ಕೋಬೋದು, ಈಜಿ ಬರುತ್ತೆ ನೋಡಿ. ಈ ಥರ ಸೀಳಿ ಸೀಳಿ ನಾವು ಫಸ್ಟು ಇಟ್ಕೊಳ್ಳೋಣ ನೋಡಿ. ಅದು ಸೀಳಿರೋ ಮೆಣಸಿನ್ಕಾಯಿಗೆ ಏನೇನು ಹಾಕೋದಂತ ನಾನು ಹೇಳ್ತೀನಿ. ಒಂದು 5ರಿಂದ 6 ಸ್ಪೂನು ಜೀರಿಗೆ, ಒಂದು ಸ್ಪೂನು 1.5 ಸ್ಪೂನಷ್ಟು ಇಂಗು, ಇದು ಓಂಕಾಳು, ಇದು ಇಂಗು 2 ಸ್ಪೂನು ಇಂಗು. ಅದಕ್ಕೆ ಎಷ್ಟು ಬೇಕು ಉಪ್ಪು ನೋಡ್ಕೊಳ್ಳೋಣ. ಮೊಸರು ಒಂದು ಪ್ಯಾಕೆಟ್ ತೊಗೊಂಬಿಟ್ಟು ಅದಕ್ಕೆ ತುಂಬಬೇಕು. ನಾನು ಹೇಗೆ ಅದೆಲ್ಲ ಸೀಳ್ಬಿಟ್ಟು ತುಂಬೋದಂತ ನಿಮಗೆ ತೋರಿಸ್ತೇನೆ ನೋಡಿ. ಇವಾಗ ಇದೆಲ್ಲ ಸೇರಿಸ್ಬಿಟ್ಟು ನಾನೊಂದು ಮಿಕ್ಸಿಯಲ್ಲಿ ಜೀರಿಗೆ ಪೌಡ್ರ್ ಮಾಡ್ಕೊಂಬರ್ತೀನಿ. ನಿಮ್ಮ ಮನೇಲಿ ಕುಟಾಣಿ ಇದ್ದರೆ ನೀವು ಕುಟ್ಬೋದು, ಒಳ್ಕಲ್ಲಿದ್ದರೆ ಒಳ್ಕಲ್ಲಲ್ಲಿ ಮಾಡ್ಬೋದು. ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬರ್ತೀನಿ ಇದನ್ನು ನೋಡಿ. ನಾನು ಫುಲ್ ಎಲ್ಲ ಇದನ್ನು ಓಪನ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಜೀರಿಗೆ, ಇಂಗು, ಆಮೇಲೆ ಓಂಕಾಳು, ಉಪ್ಪು ನಾನೆಲ್ಲ ಸೇರಿ ಪೌಡ್ರ್ ಮಾಡಿದ್ದೀನಿ. ಈ ಪೌಡ್ರು ಈ ಮೆಣಸಿನ್ಕಾಯಿಗೆ ತುಂಬಬೇಕು. ಅರ್ಧ ಲೀಟ್ರ್ ಮೊಸರು ತೊಗೊಂಡು ನಾನು ಆಮೇಲೆ ಹಾಕಿ ತೋರಿಸ್ತೀನಿ. ಇವಾಗ ಹೇಗೆ ತುಂಬೋದಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಒಂದೊಂದಾಗೆ ಹಿಂಗೆ ತಗೋಬೇಕು. ಇದು ಮಸಾಲೆ ಇರುತ್ತಲ್ವ, ಇದರಲ್ಲಿ ಹಿಂಗೆ ಹಾಕಿ ನೀಟಾಗಿ ಅದರೊಳಗೆ ಈ ಥರ ತುಂಬಬೇಕು. ಒಂದೊಂದಾಗಿ ತುಂಬಿ ತುಂಬಿ ಹಿಂಗೆ ಇಡಬೇಕು ನೋಡಿ. ಫುಲ್ಲು ಎಲ್ಲನೂ ಇದೇ ಥರ ತುಂಬಿಕೊಂಡು ನೀಟಾಗಿ ಇಟ್ಟು 2 ದಿವಸ ಬಿಸಿಲಿಗೆ ಒಣಗಿಸಿದರೆ ಸೂಪರಾಗಿರುತ್ತೆ. ಒಂದು ವರ್ಷದವರೆಗೂ ಇದನ್ನು ಸ್ಟೋರ್ ಮಾಡಿ ನಾವು ಇಟ್ಕೋಬೇಕು. ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟೆಲ್ಲ ಮಾಡಿದಾಗೆ ಒಂದೆರಡು ಕರಿದು ತಿಂದರೆ ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ನಾನೆಲ್ಲನೂ ತುಂಬ್ಕೊಂಬರ್ತೀನಿ.
ಲಾಸ್ಟ್ ಎಡ್ಜ್ವರೆಗೂ ಈ ಥರ ತುಂಬಬೇಕು. ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಅರ್ಧ ಲೀಟ್ರ್ ಮೊಸರು ನಾವು ರಾತ್ರಿ ಹಾಕ್ಬಿಟ್ಟು ನೆನೆಯಕ್ಕೆ ಬಿಡಬೇಕಿದು. ಇದು ನಾನು ತುಂಬಿದ ನಂತರ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಎಲ್ಲನೂ ನಾನು ತುಂಬ್ಕೊಂಬರ್ತೀನಿ ಇವಾಗ. ನೋಡಿ, ನಾನು ಎಲ್ಲನೂ ಈ ಥರ ತುಂಬ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದೆ. ಫುಲ್ಲೆಲ್ಲ ಈ ಥರ ಫುಲ್ ತುಂಬಿ ಫಿಲ್ ಮಾಡಿ ಹಿಂಗೆ ಮುಚ್ಚಬೇಕು. ಮುಚ್ಚಿದ್ರೇ ಇದು ತುಂಬ ಚೆನ್ನಾಗಿ ಬರೋದು. ನೋಡಿ, ಇಷ್ಟು ತುಂಬಿದ್ದು ರೆಡಿಯಾಗಿದೆ. ಇದು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಎರಡು ಭಾಗ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ನಾನು ಮೊಸರು ಹಾಕಿ ಒಂದೇ ಇದಕ್ಕೆ ಹಾಕಿ ತಟ್ಟೆ ಮುಚ್ಚಿ ಓವರ್ ನೈಟೆಲ್ಲ ಮುಚ್ಚಿ ಅರ್ಧ ಅರ್ಧ ಮಾಡ್ಕೊಂಡಿದ್ದೀನಿ. ಯಾಕೆ ಮೊಸರು ಚೆನ್ನಾಗಿ ಹಿಡಿಯಲ್ಲ ಅಂತ. ಆಮೇಲೆ ನಾನು ಈ ತಟ್ಟೆಯಿಂದ ಅದಕ್ಕೆ ತೆಗೆದು ಹಾಕಿಬಿಟ್ಟು ನಾನು ತೋರಿಸ್ತೀನಿ. ನೋಡಿ, ಅರ್ಧ ಲೀಟ್ರ್ ಮೊಸರು ಇದ್ರ ಮೇಲೆ ನಾವು ಹಿಂಗೆ ಹಾಕ್ಕೋಬೇಕು. ಒಂಚೂರು ಗಟ್ಟಿ ಇದ್ದರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗಟ್ಟಿ ಇಲ್ಲ ಇದು, ಆದರೂ ಫುಲ್ಲು ನೆನೆಯಕ್ಕೆ ಬಿಡ್ತೀನಿ. ನೋಡಿ, ಅರ್ಧ ಲೀಟ್ರ್ ಮೊಸರು ಎರಡಕ್ಕೂ ನಾನು ಹಾಕಿದ್ದೀನಿ. ಹಾಕ್ಬಿಟ್ಟು ಇವತ್ತು ಇವಾಗ ಹಿಂಗೆ ಮಾಡಿ ನಾನು ಇವಾಗ ಕಲಸ್ಬಿಟ್ಟು ನಾನು ಒಂದು ರಾತ್ರಿ ನೆನೆಯಕ್ಕೆ ಬಿಟ್ಟು ನಾಳೆ 2 ದಿವಸ ಬಿಸಿಲಿಗೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಈ ಥರ ಹಾಕಿಬಿಟ್ಟು ನಾನು ನೆನೆಸಿದ್ದೀನಿ. ಫುಲ್ಲು ನೆನೆಸಿ ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ಈ ಮೊಸರು ಇದ್ರ ಮೇಲೆಲ್ಲ ಹಾಕಿ ನಾನು ಇದೇ ತಟ್ಟೆನೇ ಮುಚ್ಚಿ ಇಡ್ತೀನಿ. ಇವಾಗ ಇದು ರಾತ್ರಿ ಎಲ್ಲ ನೆಂದರೆ ಉಪ್ಪು ಖಾರ ಜೀರಿಗೆ ಎಲ್ಲ ಹಿಡಿಯುತ್ತೆ. ಇವಾಗ ನಾನು ಇದನ್ನು ಮುಚ್ಚಿಕ್ತೀನಿ. ಈ ಥರ ಇದೇ ತಟ್ಟೆ ಮುಚ್ಚಿ ಒಂದು ರಾತ್ರಿ ಇಡೋಣ. ನೋಡಿ, ಇವಾಗ ನಾನು ನಿನ್ನೆ ನೈಟು ಮೆಣಸಿನ್ಕಾಯಿ ಮುಚ್ಚಿಟ್ಟಿದ್ದೆ, ಹೇಗಾಗಿದೆ ಅಂತ ನಾನು ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿದು ನೆಂದಿದೆ. ಇವಾಗ ನಾವು ಸ್ವಲ್ಪ ಬಿಸಿಲಿಗೆ ಇದನ್ನು ಹಾಕಬೇಕು. ಇವಾಗ ನಾನು ನಮ್ಮ ಮನೆ ಮುಂದೆ ಬಿಸಿಲಿರೋದಕ್ಕೆ ನಾನು ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ನಾನು ತಗೊಂಡು ಬಿಸಿಲಿದೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ನೀವು ಹಾಕಿ 2 ದಿನ ಚೆನ್ನಾಗಿ ಒಣಸ್ಕೊಂಬಿಡಿ. ಒಣಗಿಸ್ಬಿಟ್ಟು ನಾನು ಹೇಗಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮನೇಲಿ ಟೈಮ್ ಇದ್ದಾಗೆಲ್ಲ ನೀವು ಇವಾಗ ಬೇಸಿಗೆ ಕಾಲ ಅಲ್ವಾ, ಇವಾಗ ತಂದು ಈ ಥರ ಎಲ್ಲ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಎಲ್ಲ ಒಣಗಾಕಿದ್ದೀನಿ. 2 ದಿವಸ ಇದನ್ನು ಒಣಗಿಸ್ಕೊಂಡು ಬರೋಣ.
ನೋಡಿ, ಇದು ಮೊಸರು ಮೆಣಸಿನ್ಕಾಯಿ 2 ದಿವಸ ಆಯಿತು. 2 ದಿವಸ ಆಗಿಂದ ನಾನು ತೊಗೊಂಬಂದಿದ್ದೀನಿ. ಇವಾಗ ಹೇಗಾಗಿದೆ ಅಂತ ನೋಡಿ. ನೀವು ಬೇಕಾದ್ರೆ ಇದೇ ಥರ ಮಾಡಿ. 1 ಕೆಜಿ ಮೆಣಸಿನ್ಕಾಯಿಗೆ ಎಷ್ಟಾಗಿದೆ ನೋಡಿ ನೀವೇ. ಅದಕ್ಕೆ ಒಂದು 4-5 ಕೆಜಿನೂ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಇದು ವರ್ಷದ ತನಕ ತಿನ್ನೋದು, ಏನೂ ಆಗಲ್ಲ. ಇವಾಗ ನಾನು ಎಣ್ಣೆಲಿ ಹಾಕಿ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹಬ್ಬ ಏನೋ ಒಂಥರ ಅನ್ನ ಸಾಂಬಾರು ಮಾಡಿದಾಗೆ ಒಂದೆರಡು ಮೆಣಸಿನ್ಕಾಯಿ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ನಾನು ಎಣ್ಣೆಲಿ ಹಾಕಿ ನಿಮಗೆ ತೋರಿಸ್ತೀನಿ. ಒಂದಿನಿ ನೀವು ಹಬ್ಬ ಗಿಬ್ಬ ಮಾಡಿದಾಗೆ ಹಪ್ಪಳ, ಬಜ್ಜಿ, ಬೋಂಡ ಕರೆದಿರ್ತೀರಲ್ವ, ಅದೇ ಎಣ್ಣೆಲೇ ಈ ಥರ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಸಾಕು, ಸೂಪರಾಗಿರುತ್ತೆ. ನೋಡಿ ಯಾವ ಥರ ಆಗುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ಏನು ಜಾಸ್ತಿ ಕಾಯಿಸೋದೇನು ಬೇಡ, ಇದು ಸ್ವಲ್ಪ ಎಣ್ಣೆ ಅದು ಕಾಯ್ದಿರುತ್ತಲ್ವ, ಅದ್ರೊಳಗೆ ಹಾಕಿದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ ಇದು. ಇದೇ ಥರ ಕಲರ್ ಬರೋದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದೊಂದು ಅನ್ನ ಸಾಂಬಾರು ಜೊತೆಗೆ ಒಂದು ನಂಚ್ಕೊಂಡು ತಿಂದರೆ ಹೆಂಗಿರುತ್ತೆ ಅಂದ್ರೆ ವಾವ್ ಅನ್ನಂಗಿರುತ್ತೆ. ಹಾಗೆ ಇದು ಇವಾಗ ರೆಡಿಯಾಗಿದೆ. ಎಣ್ಣೆ ಜಾಸ್ತಿ ಕಾಯಿಸೋದೇನು ಬೇಡ. ನೀವು ಹಪ್ಪಳ, ಸಂಡಿಗೆ ಎಲ್ಲ ಕರ್ದಿರ್ತೀರಲ್ವ, ಅದೇ ಎಣ್ಣೆಲೇ ಈ ಥರ ನೀವು ಹಾಕ್ಕೊಂಡ್ರೆ ಸಾಕು. ನೋಡಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೀವು ಸ್ವಲ್ಪ ಟೈಮ್ ಇದ್ದಾಗೆ ಮೆಣಸಿನ್ಕಾಯಿ ತಂದುಬಿಟ್ಟು ಈ ಥರ ಜೀರಿಗೆ, ಇಂಗು, ಉಪ್ಪು ಎಲ್ಲ ಚೆನ್ನಾಗಿ ಕುಟ್ಬಿಟ್ಟು ಅದಕ್ಕೆ ತುಂಬಿ ಮೊಸರೆಲ್ಲ ಹಾಕಿ ಕಲಸಿ ಒಂದಿನ ನೈಟ್ ಇಟ್ಟು ನೀವು 2 ದಿವಸ ನೀವು ಬಿಸಿಲಿಗೆ ಹಾಕಿದರೆ ಈ ಥರ ಒಂದು ವರ್ಷದವರೆಗೂ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ನೋಡಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದು ನಂಚ್ಕೊಳ್ಳೋಕ್ಕೂ ಸಖತ್ತಾಗಿರುತ್ತೆ. ಇದು ನಿಮಗೆ ಮಾಡೋಕ್ಕೂ ಈಜಿ, ತುಂಬ ಏನು ಖರ್ಚಾಗಲ್ಲ. ಮನೇಲಿರೋ ಐಟಮ್ಸಲ್ಲೇ ನಾವು ಮಾಡ್ಬೋದು. ಈ ಮೊಸರು ಮೆಣಸಿನ್ಕಾಯಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.